ಎಲ್ಲರಿಗೂ ನಮಸ್ಕಾರ, ಮಕರ ಸಂಕ್ರಾಂತಿಯ ಶುಭಾಶಯಗಳು. ಪೂರಕ್ಲೆಲ್ಲ ಸೊಲ್ಮೆಲು ಮಕರ ಸಂಕ್ರಾಂತಿದ ಎಡ್ಡೆಪ್ಪುಲು. ಇವತ್ತು ನಾವು ಎಳ್ಳು ಬೆಲ್ಲವನ್ನು ಮಾಡುವ. ಎಳ್ಳು ಬೆಲ್ಲ ಮಾಡಲಿಕ್ಕೆ ನಾನು ಮೊದಲಿಗೆ ಕಾಲು ಕಪ್ಪಾಗುವಷ್ಟು ನೆಲಕಡಲೆಯನ್ನು ನಾನಿಲ್ಲಿ ಹುರ್ಕೊಳ್ತಾ ಇದ್ದೇನೆ. ಹುರಿದು ನಾವು ಇದರ ಸಿಪ್ಪೆಗಳನ್ನು ತೆಕ್ಕೊಳ್ಬೇಕು. ತಣ್ಣಗಾದ ನಂತರ ಸುರುಕ್ಯಾನ ನಮ್ಮ ಮುಲ್ಪ ಕಡಲೆ ನೆಲಕಡಲೆನ ಒಂಜಿ ಕಾಲು ಕಪ್ಪುದ ತೆತ್ತೊಂದೆ ಅವೆನ ಶೋಕು ಪೊತ್ತುದು ನಮ್ಮ ಆಯ್ತಾ ಚಪ್ಪೆ ಹಾಕಿನ ಆಯ್ತಾ ಚೋಲಿ ದೆಪ್ಪೊಡು. ಅವ್ವೇ ಪ್ಯಾನ್ಗೆ ಯಾನ್ ಕಾಲು ಕಪ್ಪುದಾತ್ ಬೊಲ್ದು ಎಣ್ಮೆ ದೆತ್ತೊಂದೆ ಅವೆಲ್ಲ ನಮ್ಮ ಚೂರು ಪೊತ್ಪೊಡು. ಪಟ ಪಟ ಪಂಡ್ರೆ ಸ್ಟಾರ್ಟ್ ಆವನ ಒಂಜಿ ಪ್ಲೇಟಿಗೆ ತೆತ್ತಿ ಒನ್ಗ. ಅದೇ ಪ್ಯಾನಲ್ಲಿ ನಾನು ಕಾಲು ಕಪ್ಪಾಗುವಷ್ಟು ಎಳ್ಳನ್ನು ಕೂಡ ಹುರಿದು ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೇನೆ. ಇವಾಗ ನಾನು ಒಂದು ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ಅದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಇಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಮೀಡಿಯಂ ಫ್ಲೇಮಲ್ಲಿ ನಾವು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಕಾಲು ಕಪ್ಪುದಾದ ತಾರೆ ಇಲ್ಲ ಮುಲ್ಪೆಯನ್ನು ಫ್ರೈ ಮಲ್ತದ ದೀವಂಡೆ ಎಣ್ಮೆನ ಫ್ರೈ ಮಲ್ತದ ಒಂಜಿ ಪ್ಲೇಟಿಗೆ ತೆತ್ತಿವಂಡೆ. ಇತ್ತೆ ಒಂದು ಲಾಂಡೆ ಒಂದೆಲ್ಲ ಒಂಜಿ ಪ್ಲೇಟ್ ತೆತ್ತಿವನ್ಗ. ತೆಂಗಿನ ತುರಿ ಕೂಡ ಆಯ್ತು, ತೆಂಗಿನಕಾಯಿ ಅದನ್ನು ಕೂಡ ಒಂದು ಪ್ಲೇಟಿಗೆ ತೆಕ್ಕೊಂಡೆ. ಇವಾಗ ಒಂದು ತುಂಡು ಬೆಲ್ಲವನ್ನು ನಾನು ಹೀಗೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಒಂಜಿ ತುಂಡು ಬೆಲ್ಲನ ಚೌಕೊಡು ನಮ್ಮ ಕಟ್ ಮಲ್ತೊನೊಡು, ಚೌಕ ಚೌಕ ಅದು ಪೀಸ್ ಮಲ್ತೊನೊಡು. ಉಂದೆಲ್ಲ ಯಾನ್ ಒಂಜಿ ಬೌಲಿಗೆ ದೆತ್ತಿ ಒಂದ್ವೆ. ಇತ್ತೆ ಒಂದು ನೆಲಕಡಲೆ ಚಪ್ಪೆ ಆಯ್ತಂದು ನೆತ್ತ ಚೂಲಿ ಪೂರ ನಮ್ಮ ಇಂಚ ಕೈಟ್ ಪುಂಚಿಂಡ ಪೋಪುಂಡು. ಹೀಗೆ ನೆಲಕಡಲೆ ಸಿಪ್ಪೆಗಳನ್ನೆಲ್ಲ ನಾವು ತೆಗೆದು ಸಪ್ರೇಟ್ ಮಾಡಿ ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿ ಇಟ್ಕೊಳ್ಳುವ. ಇತ್ತೆ ಮುಲ್ಪ ತುಲಿಯಾನು ಪೂರ ಬೌಲಿಗೆ ಪಾಡ್ದಿ ಒಂದೆ ನೆಲಕಡಲೆ, ಬೆಲ್ಲ, ಉರಿಕಡಲೆ, ಅಂಚನೆ ಎಣ್ಮೆ, ಬೊಕ್ಕ ಕಲ್ಸಕ್ಕರೆ, ತಾರಯಿ. ಇಲ್ಲಿ ನೋಡ್ತಾ ಇರ್ಬೋದು ನೆಲಕಡಲೆ, ಬೆಲ್ಲ, ತೆಂಗಿನಕಾಯಿ, ಕಲ್ಲು ಸಕ್ಕರೆ, ಎಳ್ಳು ಮತ್ತು ಹುರಿಗಡಲೆ ಇವೆಲ್ಲವನ್ನು ನಾನು ಒಂದು ದೊಡ್ಡ ಬೌಲಿಗೆ ಇಲ್ಲಿ ಸೇರಿಸ್ತಾ ಇದ್ದೇನೆ ಒಂದೊಂದಾಗಿ. ಎಳ್ಳು ಹುರಿದ ತೆಂಗಿನಕಾಯಿ, ಆಮೇಲೆ ಹುರಿಕಡಲೆ, ನೆಲಕಡಲೆ, ನೆಲಕಡಲೆಯನ್ನು ಸಿಪ್ಪೆ ತೆಗೆದು ನೋಡಿ ರೆಡಿ ಮಾಡಿಟ್ಕೊಂಡಿದ್ದೆ. ಆಮೇಲೆ ಹುರಿಕಡಲೆ, ಆಮೇಲೆ ಬೆಲ್ಲ ನಾವು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡ ಬೆಲ್ಲ, ಆಮೇಲೆ ಕಲ್ಲು ಸಕ್ಕರೆ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇನು ಪೂರ ನಮ್ಮ ಬೆಲ್ಲ, ಎಳ್ಳು, ಎಳ್ಳು ಪಂಡ ಎಣ್ಮೆ, ಕಲ್ಲು ಸಕ್ಕರೆ, ಬೊಕ್ಕ ಉರಿಕಡಲೆ, ನೆಲಕಡಲೆ ಒಂದೇನು ಪೂರ ತಾರೆಯನ್ನು ಪಾಡ್ದು ಶೋಕು ಬೆರವಡು. ಈ ಮಕರ ಸಂಕ್ರಾಂತಿಗೆ ನಿಗುಲು ಖಂಡಿತ ಇಂಚವರ ಮಲ್ಪಲೆ ಎಳ್ಳು ಬೆಲ್ಲ ಪೂರಗಲೆಲ್ಲ ಪಟ್ಟಲೆ ನಿಗ್ಲೆ ಖಂಡಿತ ಇಷ್ಟ ಆಪುಂಡು. ಇಷ್ಟ ಅಂಡ ಲೈಕ್, ಶೇರ್, ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ಈ ಮಕರ ಸಂಕ್ರಾಂತಿಗೆ ಈ ರೀತಿ ಎಳ್ಳು ಬೆಲ್ಲ ಮನೆಯಲ್ಲಿ ನೀವು ರೆಡಿ ಮಾಡಿಕೊಂಡು ಎಲ್ಲರ ಜೊತೆ ಹಂಚಿ ತಿನ್ನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದ.